ಗಾನಗಾರುಡಿಗ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರಿಗೆ ಗಾನ ನಮನವನ್ನು ಇಲ್ಲಿನ ಪವಿತ್ರ ಗ್ರೂಪ್ಸ್ ವತಿಯಿಂದ ಸಲ್ಲಿಸಲಾಯಿತು. ಪವಿತ್ರ ರೆಸಿಡೆನ್ಸಿ ಸಭಾಭವನದಲ್ಲಿ ನಡೆದ ಭಾವಪೂರ್ಣ ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ವಿವಿಧ ರಸಮಂಜರಿ ತಂಡಗಳ ಹಿರಿಯ ಗಾಯಕರುಗಳಾದ ನಾಗೇಂದ್ರ ಕುಮಟ, ಕುಂಸಿ ಉದಯ್, ಶಿವಮೂರ್ತಿ, ರಾಜು, ರಾಜೇಶ್, ವಿಜಯಕುಮಾರ್, ಸಹನಾ ಭಟ್, ಉಮೇಶ್ ಮತ್ತು ಗಜೇಂದ್ರ ಎಸ್ ಪಿ ಬಿ ಹಾಡನ್ನು ಹಾಡುವುದರ ಮೂಲಕ ಗಾನನಮನವನ್ನು ಸಲ್ಲಿಸಿದ್ದು ವಿಶೇಷವಾಗಿತ್ತು. ಯುವ ಗಾಯಕ ಅಭಿಷೇಕ್ ಪ್ರಾರ್ಥಿಸಿದರು. ಪವಿತ್ರ ಗ್ರೂಪ್ಸ್ನ ಮಾಲೀಕ ಎಂ ನಾಗರಾಜ್ ಎಲ್ಲರನ್ನೂ ಸ್ವಾಗತಿಸಿದರು. ಎಂ ರಾಘವೇಂದ್ರ ಕಾರ್ಯಕ್ರಮದ ನಿರೂಪಣೆಯನ್ನು ಮಾಡಿದರು.
ಅಂತ ಅನ್ಕೊಳ್ತಾ ಇದ್ದೀನಿ ನಾನು. ಯಾಕಂದ್ರೆ ಇಷ್ಟು ಬೇಗ ನಾವು ಅವರನ್ನ ಕಳ್ಕೊಳ್ತೀವಿ ಅಂತ ನಾವು ಯಾರು ಕೂಡ ಕನಸು ಮನಸ್ಸಲ್ಲಿ ಎಣಿಸಿರ್ಲಿಲ್ಲ. ಅವ್ರೊಂದು ಮಾತು ಹೇಳಿದ್ರು, ಯಾವತ್ತು ನಾನು ನನ್ನ ಕಂಠ ನಿಲ್ತದೋ ಆ ದಿನ ನನ್ನ ಸಾವು ಅನ್ನೋ ಮಾತನ್ನ ಹೇಳಿದ್ರು. ಅದೇ ರೀತಿ ಕೂಡ ಅವರ ಜೀವನ ಅಂತ್ಯ ಆಯ್ತು. ಹಾಗಾಗಿ ಏನೋ ಗೊತ್ತಿಲ್ಲ, ನಾವು ಸಣ್ಣಕ್ಕಿರ್ಬೇಕಾದ್ರಿಂದನೂ ಎಸ್ ಪಿ ಬಿ ಅಭಿಮಾನಿಗಳು. ಯಾಕಂದ್ರೆ ಅಲ್ಲಿ ಕಾರಣ ಆ ದಿನಗಳು ನಮ್ಮ ಜೀವನಕ್ಕೆ ಹತ್ತಿರವಾಗಿರ್ತಕ್ಕಂಥ ಹಾಡುಗಳನ್ನ ಸಿಗ್ತಾ ಇತ್ತು ಅವ್ರ ಹತ್ರ. ನನಗೆ ಗೊತ್ತಿದ್ದಾಗೆ ನಾವು ಬೆಳೀತಾ ಬರ್ತಾ ಇದ್ದಾಗೆ ನಮಗೆ ಸಣ್ಣಕ್ಕೆ ನಮ್ಮ ಒಂದು ಹದಿಮೂರು ಹದಿನಾಲ್ಕು ವರ್ಷ ಇರ್ಬೇಕಾದ್ರೆ ಒಂಥರ ಹಾಡು, ಹದಿನೇಳು ಹದಿನೆಂಟು ಇಪ್ಪತ್ತು ವರ್ಷ ಬಂದ್ಕೊಳ್ಳೆ ಪ್ರಣಯ ಗೀತೆಗಳು, ಹಾಗೆ ಕಷ್ಟದ.
ಎಸ್ ಪಿ ಬಿ ಅವರನ್ನ, ಅವರು ಹುಟ್ಟಿದ್ದು ಆಂಧ್ರದಲ್ಲಿ, ಬೆಳೆದಿದ್ದು ತಮಿಳುನಾಡಲ್ಲಿ. ಕೊನೆಗೆ ಒಂದು ಮಾತು ಹೇಳಿದ್ರು, ನಾನು ಮುಂದಿನ ಜನ್ಮ ಅಂತಿದ್ರೆ ನಾನು ಕರ್ನಾಟಕದಲ್ಲಿ ಕನ್ನಡಿಗ ಆಗಿ ಹುಟ್ಟುತ್ತೀನಿ ಅಂತ ಹೇಳಿ ಹುಟ್ಟಬೇಕು ಅನ್ನೋ ಬಯಕೆಯನ್ನು ವ್ಯಕ್ತಪಡಿಸಿದ್ರು. ಆ ಮಟ್ಟಿಗೆ ಸಂಗೀತಕ್ಕೆ ಯಾವುದೇ ಒಂದು ಜಾತಿ ಇಲ್ಲ, ಧರ್ಮ ಇಲ್ಲ, ಯಾವುದೇ ಗಡಿ ಇಲ್ಲ, ಇದೆಲ್ಲವನ್ನ ಮೀರಿದ್ದು ಸಂಗೀತ ಅನ್ನೋದು ಅನ್ನೋದನ್ನ ಸಾಬೀತುಪಡಿಸಿದಂತ ಒಬ್ಬ ಗಾಯಕ ಯಾರಾದರೂ ಇದ್ರೆ ಅದು ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅನ್ನೋದ್ರಲ್ಲಿ ಎರಡು ಮಾತೇ ಇಲ್ಲ. ಅಂತ ಒಬ್ಬ ಮಹಾನ್ ಚೇತನ ಎಸ್ ಪಿ ಬಿ ಅವರಿಗೆ ನಾವು ಈ ದಿನ ಗೌರವವನ್ನ ಸಲ್ಲಿಸ್ತಾ ಇದ್ದೇವೆ. ಆ, ವಸಂತ್ ಕುರ್ಬೆ ಹಿರಿಯ ಗಾಯಕ ಅವರು ನಮ್ಮನ್ನ ಸಲ್ಲಿಸಿದ್ದಾರೆ. ಪರಮೇಶ್ವರ್ ಅವರು ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರು, ಮೋಹನ್ ಅವರು ಬರಬೇಕು ಮುಂದ್ಗಡೆ, ಆರೋಗ್ಯ ಇಲಾಖೆ ನೌಕರರ ಒಕ್ಕೂಟದವರು. ಹಾಗೆ ಹಿರಿಯ ಗಾಯಕ ಶಿವಣ್ಣ, ನಾಗೇಂದ್ರ ಕುಮಟ, ಉಮೇಶ್. ಸಾಗರದಲ್ಲಿ ನಿಮಗೆಲ್ಲ ಗೊತ್ತಿರ್ಬೋದು, ಸಂಗಮ್ ಆರ್ಕೆಸ್ಟ್ರಾ ಸಾಗರದಲ್ಲಿ ಈ ಹಿಂದೆ ಮೂವತ್ತು ವರ್ಷಗಳ ಹಿಂದೆ ಏನಾದರೂ ಒಂದು ಆ, ಚಲನಚಿತ್ರ ಗೀತೆಯನ್ನ ಮನ ಮನೆಗೆ ತಲುಪಿಸಿದಂತ ಒಂದು ಶ್ರೇಯಸ್ ಏನಾದರೂ ಇದ್ರೆ ಬಹಳ ಹಳೆಯ ತಂಡ ಸಂಗಮ್ ಆರ್ಕೆಸ್ಟ್ರಾ ಅಂತ. ಈಗಿನ ತಲೆಮಾರವ್ರಿಗೆ ಗೊತ್ತಿಲ್ಲ, ಆ, ಹಿಂದಿನ ತಲೆಮಾರಿನವ್ರಿಗೆ ಗೊತ್ತಿದೆ. ಸಂಗಮ್ ಆರ್ಕೆಸ್ಟ್ರಾದಲ್ಲಿ ಹಾಡ್ತಿದ್ದಂತ ಇಬ್ರು ಗಾಯಕರು ಇವತ್ತು ನಮ್ಮ ಜೊತೆ ಇದ್ದಾರೆ. ಒಬ್ರು ನಾಗೇಂದ್ರ ಕುಮಟ, ಇನ್ನೊಬ್ರು ಉಮೇಶ್ ಅಲ್ವಾ ಸರ್? ಇಬ್ರು ನಮ್ಮ ಜೊತೆ ಇದ್ದಾರೆ. ಆ ನಂತರ ಸಾಗರದಲ್ಲಿ ಆರಂಭವಾಗಿದ್ದು friends musical night. Friends music.
ಸ್ವಲ್ಪ ಹಿಂದೆ.
ರಾಘುರಿ ಕಾಣ್ತಿಲ್ಲ, ಮುಂದೆ ಬಾ.
ಈಗ ನಾವೆಲ್ಲರೂ ಟ್ರ್ಯಾಕ್ ಅಲ್ಲಿ ಆಡ್ತಾ ಇದೀವಿ ಈ ಕಾರ್ಯಕ್ರಮದಲ್ಲಿ. ಆದ್ರೆ ನನ್ನ ಟ್ರ್ಯಾಕ್ ಹೇಳಿದ್ರೆ ಅವರು ಚಿತ್ರಗೀತೆಯನ್ನು ಹಾಡಿದ್ದಾರೆ, ಭಾವಗೀತೆಯನ್ನು ಹಾಡಿದ್ದಾರೆ, ಭಕ್ತಿಗೀತೆ ಹಾಡಿದ್ದಾರೆ, ಎಲ್ಲ ಪ್ರಕಾರದ ಶಾಸ್ತ್ರೀಯ ಸಂಗೀತದ ತರಬೇತಿ ಪಡೆದಿಲ್ಲ ಅವರು.
ನಾಗರಾಜ, ಈ ಕಡೆ ನೋಡು. ನಾಗರಾಜ, ಈ ಕಡೆ ನೋಡು.
ಆದ್ರೆ.
Audio Jungle.